ನಾಗರಿಕರು ರೈತರ ಪರವಾಗಿ ಶಾಸಕರ ಹತ್ರ ಮನವಿ ಮಾಡ್ಕೊಳ್ಳೋದೇನೆಂದ್ರೆ, ಏನು ಆನೆಗಳಿಂದ ಹಾವಳಿಯಿಂದ ಈ ಕೊಪ್ಪ ತಾಲೂಕಿನಲ್ಲಿ ಮೂರು ಆನೆಗಳು ಓಡಾಡ್ತಾ ಇದ್ದಾವೆ. ಇಡೀ ನಮ್ಮೆಲ್ಲರೂ ಕೂಡ ನಾವು ಗಾಬರಿ ಆಗಿದ್ದೀವಿ. ಶಾಸಕರು ಆನೆಯನ್ನ ಹಿಡಿಯುವ ಪ್ರಯತ್ನದಲ್ಲಿ ನುಗ್ಗಿ ಮಂಜಣ್ಣ ಮತ್ತು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರ ನೇತೃತ್ವದಲ್ಲಿ ಇವತ್ತು ಶಾಸಕರಿಗೆ ನಾವು ಒತ್ತಡ ಕೊಡ್ತಾ ಇದ್ದೇವೆ. ಮತ್ತು ಆನೆಗಳನ್ನ ಕೂಡಲೇ ಹಿಡಿದು ನಮ್ಮ ರೈತರ ಬೆಳೆಗಳನ್ನ ಕಾಪಾಡ್ತಕ್ಕಂಥದ್ದು ಸರ್ಕಾರದ ಕರ್ತವ್ಯ. ಆದ್ರಿಂದ ಅವರು ಕೂಡಲೇ ಆನೆ ಹಿಡಿಯುವ ಪ್ರಯತ್ನವನ್ನು ಮಾಡಬೇಕು ಅಂತ ಒತ್ತಾಯ ಮಾಡ್ತಿದ್ದೇವೆ. ಹಿಡಿಸುವ.
ಹೇಳಿದ್ದಾರೆ, ಅವ್ರಿಗೆ ಉತ್ತರ ಕೊಟ್ಟಿದ್ದೇನೆ. ನಿಮಗೂ ಗೊತ್ತು, ನಾವು ಮೂರು ಆನೆ ಈಗಾಗಲೇ ಹಿಡಿಸಿದ್ವಿ. ಇನ್ನು ಸುಮಾರು ಐದು ಆನೆಗಳು ನಿರಂತರವಾಗಿ ಈ ಭಾಗದಲ್ಲಿ ರೈತರಿಗೆ, ಜನಸಾಮಾನ್ಯರಿಗೆ ತೊಂದರೆ ಕೊಡ್ತಿರೋ ಅಂಥದ್ದು ಎಲ್ಲರ ಗಮನದಲ್ಲೂ ಇದೆ. ಮಾನ್ಯ ಅರಣ್ಯ ಸಚಿವರ, ಮುಖ್ಯಮಂತ್ರಿಗಳ, ಜಿಲ್ಲಾ ಉಸ್ತುವಾರಿ ಸಚಿವರ ಮತ್ತು ಅಧಿಕಾರಿಗಳ ಗಮನಕ್ಕೆ ಈಗಾಗಲೇ ತರಲಾಗಿದೆ. ಪತ್ರ ಕೂಡ ಬರೆದಿದ್ದೇನೆ. ಮೊನ್ನೆ ಜಿಲ್ಲಾ ಉಸ್ತುವಾರಿ ಸಚಿವರ ಅಧ್ಯಕ್ಷತೆಯಲ್ಲಿ ನಡೆಯುವಂತಹ ತ್ರೈಮಾಸಿಕ ಕೆಡಿಪಿ ಸಭೆಯಲ್ಲೂ ಕೂಡ ಪ್ರಸ್ತಾಪ ಮಾಡಿ ಸುಮಾರು 1-1.5 ಗಂಟೆ ಬಹಳ ಬಿರುಸಿನ, ಬಿಗುವಿನ ಚರ್ಚೆಗಳಾಗಿದ್ದಾವೆ. ಹಿಡಿತೀವಿ ಅನ್ನುವ ಮಾತನ್ನ ನಮಗೆ ಅಲ್ಲಿ ಉತ್ತರ ಕೊಟ್ಟಿದ್ದಾರೆ. ಯಾರು ಡಿಎಫ್, ಸರ್ಕಾರಕ್ಕೆ ಪತ್ರ ಬರೀತೀವಿ ಅಂತ ಹೇಳಿ. ಅವ್ರು ಸರ್ಕಾರಕ್ಕೆ ಪತ್ರ ಬರೀಬೇಕು, ನಾನು ಅಲ್ಲಿ ಫಾಲೋ ಅಪ್ ಮಾಡಿ ಇಮಿಡಿಯೇಟ್ ಆಗಿ ಆದೇಶ ಮಾಡಿಸಿ ಹಿಡಿಯುವಂತದಕ್ಕೆ ಪ್ರಯತ್ನಗಳನ್ನು ಮಾಡ್ತೀನಿ.
ನೀವೆಲ್ಲ ಹೇಳೋದು, ನೀವು ಹೇಳೋದು ಬೇಕಾದ್ರೆ ನಾವು ಬಂದು
ನಾನು ಹೇಳ್ತೀನಿ. ಈಗ ಡಿಎಫ್ ಈಗಲೇ ಕೊಟ್ಟಿದ್ವಿ, ಮತ್ತೊಂದು ನಿಮ್ಗೆ ಈಗ ಮೊನ್ನೆ ಕೊಟ್ಟಿದ್ದು ಇಮಿಡಿಯೇಟ್ ಆಗಿ ಅಲ್ಲೇ ತನಕ ಸ್ವಲ್ಪ ಜನರು ಜಾಗೃತರಾಗಿರಿ. ಸುಮ್ಮನೆ ಅದು ಬಹಳ ಬುದ್ಧಿವಂತ ಆನೆ, ನಿಮ್ಗೇನು ಗೊತ್ತಿರೋದಿಲ್ಲ. ಸುಮ್ಮನೆ ಪಾಪದ್ದು ಏನು ಗೊತ್ತಿಲ್ಲದೆ ಬಹಳ ಪಾಪದರಾಗಿ ಹೋಗ್ತಾ ಇರ್ತದೆ. ಹಿಂದೆ ನೀವು ಜೋರ್ ಮಾಡೋದು, ಗಲಾಟೆ ಮಾಡೋದು, ಪಟಾಕಿ ಹೊಡೆದು, ಕಲ್ಲು ಹೊಡೆದು ಮಾಡಿದ ತಿರುಗಿ ಅದು ಕೊಲ್ಲಬೇಕು ಅಂತ ಮನ್ಸು ಮಾಡಿ ವಾಪಸ್ ಓಡ್ ಬಂದ್ರೆ ನಾವು ತಪ್ಪಿಸ್ಕೊಳಕ್ಕಾಗಲ್ಲ. ತಪ್ಪಿಸ್ಕೋಬಹುದು ಅಂತ ನಿಮ್ಗೆ ಅನ್ನಿಸ್ತದೆ. ಅದು ನಮ್ಗಿಂತ ಜೋರಾಗಿ ಓಡ್ತದೆ, ಮತ್ತೆ ನಮ್ಗಿಂತ ಬುದ್ಧಿವಂತ, ಮನುಷ್ಯಗಿಂತ ಬುದ್ಧಿವಂತ ಆನೆ. ಸ್ಮೆಲ್ಲಿಂಗ್ ಮಾಡ್ತದೆ ಬಹಳ ದೂರ, ಸುಮಾರು ಒಂದು ಹತ್ತತ್ರ 1 ಕಿಲೋಮೀಟರ್ ಅಷ್ಟು ಸ್ಮೆಲ್ ಮಾಡುವಷ್ಟು ಶಕ್ತಿ ಅದಕ್ಕೆ. ಹಾಗಾಗಿ ದಯಮಾಡಿ ನಾವು ಕಾಡಿಗೆ ಅಟ್ಟುವಂತ ಅಥವಾ ಸೆರೆ ಹಿಡಿಯುವಂತ ಪ್ರಕ್ರಿಯೆ ಆಗುವವರೆಗೂ ಜನಸಾಮಾನ್ಯರು ಜಾಗರೂಕತೆಯಿಂದ ಇರಬೇಕು. ಎಲ್ಲೆಲ್ಲಿ ಬೆಳೆ ಹಾನಿ ಆಗ್ತದೋ ಇಮಿಡಿಯೇಟ್ ಆಗಿ ತೋಟಗಾರಿಕೆ ಬೆಳೆ ಹಾನಿ ಆದ್ರೆ ತೋಟಗಾರಿಕೆ ಇಲಾಖೆಗೆ, ಅಗ್ರಿಕಲ್ಚರಲ್ ಬೆಳೆ ಹಾನಿ, ಭತ್ತ, ರಾಗಿ, ಜೋಳ ಈ ರೀತಿ ಹಾನಿ ಆದ್ರೆ ಕೃಷಿ ಇಲಾಖೆಗೆ ಪತ್ರ ಕೊಡಬೇಕು ತಹಸೀಲ್ದಾರ್ ಮುಖಾಂತರ. ಅದಕ್ಕೆ ಪರಿಹಾರನೂ ಕೂಡ ನಾವು ಬೇಗ ಕೊಡಿಸುವಂತ ಕೆಲಸ ಮಾಡ್ತೀವಿ. ಪರಿಹಾರ ಶಾಶ್ವತ ಪರಿಹಾರ ಅಲ್ಲ, ಅವ್ನು ಹಿಡಿಬೇಕು ಇಲ್ಲ ಕಾಡಿಗೆ ಕಟ್ಟಬೇಕು. ಜೊತೆಗೆ ರೈಲ್ವೆ ಬ್ಯಾರಿಕೇಡು ಮತ್ತು ಇದು ಐಬೆಕ್ಸ್ ಟೆಂಟಕಲ್ ಫೆನ್ಸಿಂಗ್ ಮಾಡುವಂಥದ್ರ ಬಗ್ಗೆ ಕೂಡ ಈಗಾಗಲೇ.
ಚರ್ಚೆಯಲ್ಲಿದ್ದೇನೆ. ಶಕ್ತಿ ಮೀರಿ ಅದು ಎರಡನ್ನೂ ಒಟ್ಟೊಟ್ಟಾಗಿ ಮಾಡುವಂತ ಕೆಲಸ.